Hi hello friends, welcome back to my channel. Friends, video ಬಂದು ಶೈಕ್ಷಣಿಕ ಮನೋವಿಜ್ಞಾನಕ್ಕೆ ಸಂಬಂಧಪಟ್ಟಂಥ ಪ್ರಶ್ನೆಗಳನ್ನ ನೋಡ್ತಾ ಹೋಗೋಣ. ಸೊ ಇದು ಬಂದು ಒನ್ ಟು ಫಿಫ್ತು ಈಗ G P S T R ಏನು ಕಾಲ್ ಮಾಡ್ತೀವಿ ಅಂತ ಹೇಳ್ತಾ ಇದ್ದಾರೆ, ಅದಕ್ಕೆ ಸಂಬಂಧಪಟ್ಟಂತೆ ಫಸ್ಟ್ ಕ್ಲಾಸಿಂದ ಈ ಒಂದು ಸೈಕಾಲಜಿನ ನೋಡ್ತಾ ಹೋಗೋಣ. ಸೊ ಫಸ್ಟ್ ಕ್ವಶನ್ ಹೀಗಿದೆ, ಸೈಕಾಲಜಿಗೆ ಸಂಬಂಧಪಟ್ಟಂತೆ ಮನೋವಿಜ್ಞಾನ ಸೈಕೆ ಎಂಬ ಪದವು ಈ ಭಾಷೆಯಿಂದ ಬಂದಿದೆ ಅಂತ ಕೊಟ್ಟಿದ್ದಾರೆ. So options English, Latin, Turkey and Greek ಅಂತ ಕೊಟ್ಟಿದ್ದಾರೆ. ಸೊ ನಾನು ಮೊಟ್ಟ ಮೊದಲಿಗೆ ನಾವು ನೋಡೋದಾದರೆ ಸೈಕಾಲಜಿ ಅಂತಕ್ಕಂಥದ್ದು ಏನಿದೆಯೋ, it means ಶಿಶು ಮನೋವಿಜ್ಞಾನ ಅಥವಾ ವಿಕಾಸ ಅಂತ ಹೇಳ್ತೀವಲ್ಲ, ಅದಕ್ಕೆ ಸಂಬಂಧಪಟ್ಟಂತೆ ಈ ಶಿಶು ಮನೋವಿಜ್ಞಾನಕ್ಕೂ ಮೊದಲು ನಾವು ಮನೋವಿಜ್ಞಾನವನ್ನು ಅರ್ಥ ಮಾಡ್ಕೊಳ್ಬೇಕಾಗುತ್ತೆ. ಮನೋವಿಜ್ಞಾನದ ಅರ್ಥ ಮತ್ತು ಅದರ ವ್ಯಾಖ್ಯಾನಗಳು, ಅದನ್ನು ಯಾರು ಕಂಡುಹಿಡಿದ್ರು, ಫಸ್ಟ್ಗೆ ಯಾರು, ಹಾಗಂದರೆ ಏನು ಅಂತಕ್ಕಂಥ ಒಂದು ಅರ್ಥಗಳನ್ನ ನಾವು ತಿಳ್ಕೊಳ್ತಾ ಹೋಗಬೇಕಾಗುತ್ತೆ. ಫಸ್ಟ್ ನಾವು ನೋಡ್ತಾ ಹೋದರೆ ಸೈಕಾಲಜಿ, it means ಮನೋವಿಜ್ಞಾನ ಅಂತಕ್ಕಂಥದ್ದು ನಾವು ಇಂಗ್ಲೀಷಲ್ಲಿ ಸೈಕಾಲಜಿ ಅಂತ ಹೇಳ್ತೀವಿ. ಸೈಕಾಲಜಿ. ಸೊ ಸೈಕಾಲಜಿ ಅಂತಕ್ಕಂಥ ಪದನ ನೋಡ್ತಾ ಹೋದರೆ, ಸೈಕಾಲಜಿ ಅಂತ ಪದ ಅದು ಬಂದು ಕನ್ನಡದಲ್ಲಿ ಮನೋವಿಜ್ಞಾನ ಅಂತ ಹೇಳ್ತೀವಿ, ಇಂಗ್ಲೀಷಲ್ಲಿ ಸೈಕಾಲಜಿ ಅಂತ ಹೇಳ್ತೀವಿ. ಸೊ ಈ ಸೈಕಾಲಜಿ ಅಂತಕ್ಕಂಥದ್ದು ಸೈಕೆ ಮತ್ತು ಲೋಗೋಸ್ ಅಂತಕ್ಕಂಥ ಎರಡು ಪದದಿಂದ ಬಂದಿರತಕ್ಕಂಥದ್ದು. P S Y C H E, psyche ಮತ್ತು ಲೋಗೋಸ್. ಸೊ ಇಲ್ಲಿ ಸೈಕೆ ಅಂತಕ್ಕಂಥ ಪದ ಏನಿದೆ, ಸೊ ಇದು ಬಂದು ಗ್ರೀಕ್ ಭಾಷೆಯ ಒಂದು ವರ್ಡ್ ಆಗಿರುತ್ತೆ. ಸೊ ಇಂಗ್ಲೀಷ್ ಅಲ್ಲ, ಲ್ಯಾಟಿನ್ ಅದು ಆಗೋದಿಲ್ಲ, ಟರ್ಕಿನೂ ಅಲ್ಲ. ಸೊ ಗ್ರೀಕ್ ಭಾಷೆಯ ಸೈಕೆ ಮತ್ತು ಲೋಗೋಸ್ ಅಂತಕ್ಕಂಥ ಪದದಿಂದ ಎರಡು ಪದ ಶಬ್ದಗಳಿಂದ ಬರ್ತಕ್ಕಂಥದ್ದು. ಸೊ ಇಲ್ಲಿ ಸೈಕೋ ಅಂತಕ್ಕಂಥ ಪದಾರ್ಥ ಏನಂತ ಹೇಳಿದರೆ, ಸೈಕೋ ಅಂತ ಹೇಳಿದರೆ ಆತ್ಮ ಅಂತ ಹೇಳ್ತೀವಿ, ಆತ್ಮ. ಆ್ಯಂಡ್ ಲೋಗೋಸ್ ಅಂದರೆ ಅಧ್ಯಯನ ಅಥವಾ ಸಂಶೋಧನೆ ಅಂತ ಹೇಳ್ಬೋದು. ಸೊ ಇಲ್ಲಿ ಆತ್ಮದ ಒಂದು ಅಧ್ಯಯನವನ್ನು ಸೈಕಾಲಜಿ ಅಂತ ಹೇಳ್ತೀವಿ. ಸೊ ಈ ಒಂದು ಸೈಕಾಲಜಿ ಅಂತಕ್ಕಂಥ ಪದ ಗ್ರೀಕ್ ಭಾಷೆಯಿಂದ ಬಂದಿರತಕ್ಕಂಥದ್ದು ಅಂತ ಹೇಳಬಹುದು. ಆ್ಯಂಡ್ ನೆಕ್ಸ್ಟು ಮನೋವಿಜ್ಞಾನ ಸೈಕೆ ಈ ಪದದ ಅರ್ಥವನ್ನು ಕೇಳಿದರೆ, ಸೊ ಲಾಸ್ಟ್ ಹೇಳಿದಾಗೆ ಇದು ಸೈಕೆ ಅಂತಕ್ಕಂಥದ್ದು ಆತ್ಮ ಅಂತಕ್ಕಂಥ ಅರ್ಥವನ್ನು ಕೊಡುತ್ತೆ, ಲೋಗೋಸ್ ಅಂತಂದರೆ ಅಧ್ಯಯನ. So it means option B, ಆತ್ಮ. ಸೈಕೆ ಅಂತ ಹೇಳಿದ್ರೆ ಆತ್ಮ ಅಂತಕ್ಕಂಥ ಅರ್ಥವನ್ನು ಕೊಡ್ತಕ್ಕಂಥ ಒಂದು ಪದ ಆಗಿರುತ್ತೆ. ಸೊ ಹಾಗಾಗಿ ಇದನ್ನ ಫಸ್ಟ್ ಏನಂತ ಹೇಳ್ತಾರೆ, ಆತ್ಮವನ್ನು ಕುರಿತಾದ ಅಧ್ಯಯನ ಅಂತ ಹೇಳ್ತಾರೆ. ಇದು ಒಂದು ಸೈಕಾಲಜಿ ಬಂದು ಆತ್ಮವನ್ನು ಕುರಿತಾದ ಅಧ್ಯಯನ ಅಂತಕ್ಕಂಥ ಈ ಒಂದು ವರ್ಡಿಂದ ಅವರು ಹೇಳ್ತಾ ಹೋಗ್ತಾರೆ. ಸೊ ಸೈಕಾಲಜಿ ಮೀನ್ಸ್ ಆತ್ಮವನ್ನು ಕುರಿತಾದ ಅಧ್ಯಯನ ಅಂತ ಫಸ್ಟ್ ಪ್ರಥಮ ಬಾರಿಗೆ ಈ ಒಂದು ವರ್ಡನ್ನು ಹೇಳ್ತಾರೆ. ಬಟ್ ಅದು ಹಂತ ಹಂತವಾಗಿ ಅದರ ಅರ್ಥವನ್ನು ಕಳ್ಕೊಳ್ತಾ ಹೋಗುತ್ತೆ. ನೋಡ್ತಾ ಹೋಗೋಣ ಮುಂದಗಡೆ. ಸೊ ಆ್ಯಂಡ್ ನೆಕ್ಸ್ಟ್ ನಾವು ನೋಡ್ತಾ ಹೋದಾಗ ಫಸ್ಟಿಗೆ ಏನು ಮಾಡ್ತಾರೆ, ಈ ಒಂದು ಸೈಕೆ ಅಂತಕ್ಕಂಥ ಪದದ ಅರ್ಥವನ್ನು ಆತ್ಮ ಅಂತಕ್ಕಂಥ ಅರ್ಥವನ್ನು ತೊಗೊಂಡು ಏನು ಮಾಡ್ತಾರೆ, ಮನೋವಿಜ್ಞಾನನ ಆತ್ಮವನ್ನು ಕುರಿತಾದ ಅಧ್ಯಯನ ಅಂತಕ್ಕಂಥ ಒಂದು ಇದನ್ನ ಕೊಡ್ತಾರೆ. ಯಾರಂತ ಹೇಳಿದ್ರೆ ಡೆಮಾಕ್ರೆಟಿಸ್ ಅಂತಕ್ಕಂಥವ್ರು.
ಡೆಮಾಕ್ರೆಟಿಸ್ ಬಂದು ಮೊಟ್ಟ ಮೊದಲ ಬಾರಿಗೆ ಏನು ಹೇಳ್ತಾರೆ, ಸೈಕಾಲಜಿ ಅಂತಕ್ಕಂಥ ಆತ್ಮವನ್ನು ಕುರಿತಾದ ಒಂದು ಅಧ್ಯಯನ ಅಂತ ಡೆಮಾಕ್ರೆಟಿಸ್ ಅವರು ಮೊಟ್ಟ ಮೊದಲ ಬಾರಿಗೆ ಈ ಒಂದು ಇದನ್ನು ಕೊಡ್ತಾರೆ. ಬಟ್ ಏನಾಗುತ್ತೆ ಅಂತಂದರೆ ಈ ಒಂದು ಆತ್ಮ ಅಂದರೆ ಏನು ಅಂತಕ್ಕಂಥ ಒಂದು ವಿವರಣೆಯನ್ನು ಕೊಡೋದಕ್ಕೆ ಕಷ್ಟ ಆಗುತ್ತೆ ಮತ್ತು ಆತ್ಮವು ವೈಜ್ಞಾನಿಕ ವಿಶ್ಲೇಷಣೆಗೆ ನಿಲ್ಕೋ ನಿಲ್ಕೋವಂಥ ಒಂದು ಅಂಶ ಆಗಿರೋದಿಲ್ಲ. ಸೊ ಹಾಗಾಗಿ ಏನು ಮಾಡ್ತಾರೆ, ಅದನ್ನು ಆತ್ಮದ ವಿಜ್ಞಾನ ಅಲ್ಲ ಅಂತಕ್ಕಂಥದ್ದನ್ನ ಮೊಟ್ಟ ಮೊದಲ ಬಾರಿಗೆ ಹೇಳ್ತಾರೆ. ಆ್ಯಂಡ್ ಮನೋವಿಜ್ಞಾನವು ಆತ್ಮದ ವಿಜ್ಞಾನದ ವಿಜ್ಞಾನವಲ್ಲ ಎಂದು ವಿರೋಧಿಸಿದವರು ಯಾರು ಅಂತ ಕೊಟ್ಟಿದ್ದಾರೆ. ಸೊ ನೋಡಿ, ಇಲ್ಲಿ ನಾನು ಹೇಳಿದಾಗ ಇಲ್ಲಿ ಫಸ್ಟ್ ಒಂದೇನಾಯಿತು, ಸೈಕೆ ಅಂತಕ್ಕಂಥ ಪದವು ಆತ್ಮ ಅಂತಕ್ಕಂಥ ಒಂದು ಅರ್ಥವನ್ನು ತಗೊಳುತ್ತೆ. ಯಾರಂತ ಹೇಳಿದ್ರೆ ಫಸ್ಟ್ಗೆ ಡೆಮಾಕ್ರೆಟಿಸ್ರವರು ಈ ಒಂದು ಮಾತನ್ನು ಹೇಳ್ತಕ್ಕಂಥದ್ದು. ಆದರೆ ಈ ಒಂದು ಡೆಮಾಕ್ರೆಟಿಸ್ರವರ ಮಾತನ್ನು ತಿರಸ್ಕಾರ ಮಾಡ್ತಾರೆ. ಯಾಕಂತಂದರೆ ಆತ್ಮವನ್ನು ಅಧ್ಯಯನ ಮಾಡೋದಕ್ಕೆ ಕಷ್ಟ ಮತ್ತು ವೈಜ್ಞಾನಿಕ ವಿಶ್ಲೇಷಣೆಗೆ ಅದು ಸಿಲುಕದೇ ಇರ್ತಕ್ಕಂಥ ಒಂದು ಸಿಗಾಕೊಳ್ತಕ್ಕಂಥ ಒಂದು ಪದ ಆಗಿರೋದಿಲ್ಲ. ಸೊ ಹಾಗಾಗಿ ಏನು ಮಾಡ್ತಾರೆ, ಅದನ್ನು ಕೈ ಬಿಡ್ತಕ್ಕಂಥದ್ದು. ಕೈ ಬಿಟ್ಟು ಏನು ಮಾಡ್ತಾರೆ ನೋಡಿ, ಮನೋವಿಜ್ಞಾನವು ಆತ್ಮದ ಅಥವಾ ವಿಜ್ಞಾನದ ವಿಜ್ಞಾನವಲ್ಲ ಅಂತ ವಿರೋಧಿಸಿದವರು ಯಾರು ಅಂತ ಕೇಳಿದ್ರೆ Kant, Watson, Titchener and Sigmund Freud ಅಂತ ಕೊಟ್ಟಿದ್ದಾರೆ. ಸೊ ಇಲ್ಲಿ ನಾವು ನೋಡ್ತಾ ಹೋದಾಗ option C A B Titchener ಏನಿದ್ದಾರೆ ಇವ್ರು ಬಂದು ಆತ್ಮದ ವಿಜ್ಞಾನ ಅಲ್ಲ ಅದು ಅಂತಕ್ಕಂಥ ಒಂದು ಮಾತನ್ನು ಕೊಡ್ತಾರೆ. ಸೊ ಡೆಮಾಕ್ರೆಟಿಸು ಆತ್ಮದ ವಿಜ್ಞಾನ ಅಂತ ಹೇಳ್ತಾರೆ, ಟಿಸ್ನರ್ ಬಂದು ಆತ್ಮದ ವಿಜ್ಞಾನ ಅಲ್ಲ ಅಂತಕ್ಕಂಥ ಮಾತನ್ನು ಈ ಒಂದು ಮನೋವಿಜ್ಞಾನಕ್ಕೆ ವ್ಯಾಖ್ಯಾನವನ್ನು ಕೊಡ್ತಕ್ಕಂಥದ್ದು. ಆ್ಯಂಡ್ ನೆಕ್ಸ್ಟ್ ನಾವು ನೋಡ್ತಾ ಹೋದರೆ ಇದು ವ್ಯಕ್ತಿಯಲ್ಲಿನ ಭಾವನಾತ್ಮಕ ಚಟುವಟಿಕೆ ಅಲ್ಲ ಅಂತ ಹೇಳಿದ್ದಾರೆ. ಸೊ ಕೋಪ, ದುಃಖ, ಹರ್ಷ, ನೃತ್ಯ ಅಂತ ಕೊಟ್ಟಿದ್ದಾರೆ. ಸೊ ಭಾವನಾತ್ಮಕ ಅಂತ ಹೇಳೋದು ಮನಸ್ಸಿಗೆ ಸಂಬಂಧಪಟ್ಟಂತೆ ಆಗಿರುತ್ತೆ, ಭಾವನೆಗಳಿಗೆ ಸಂಬಂಧಪಟ್ಟಂತೆ ಆಗುತ್ತೆ. ಸೊ ಇಲ್ಲ ನೋಡ್ತಾ ಹೋದರೆ ಕೋಪ ಅಂತಕ್ಕಂಥದ್ದು ಭಾವನೆಗೆ ಸಂಬಂಧಪಟ್ಟಂಥದ್ದು, ದುಃಖ ಆಗಿರ್ಬೋದು, ಹರ್ಷ ಆಗಿರ್ಬೋದು, ಸು ಖುಷಿ ಆಗಿರ್ಬೋದು, ಸಂತೋಷ, ಅಳು, ನಗು, ಇದೆಲ್ಲ ಭಾವನೆಗೆ ಸಂಬಂಧಪಟ್ಟಂಥ ವರ್ಡ್ಗಳು. ಆ್ಯಂಡ್ ನೆಕ್ಸ್ಟ್ ನೃತ್ಯ ಅಂತಕ್ಕಂಥದ್ದು ಏನಿದೆಯೋ ಇದು ಭಾವನೆಗೆ ಸಿಲುಕದೇ ಇರ್ತಕ್ಕಂಥದ್ದು ಒಂದು. ಸೊ ಹಾಗಾಗಿ ಆನ್ಸರು ಆಪ್ಷನ್ ಡಿ ನೃತ್ಯ ಅಂತ ಹೇಳ್ಬಹುದು. ಆ್ಯಂಡ್ ನೆಕ್ಸ್ಟ್ ಕ್ವಶನ್ ಹೀಗಿದೆ, ಮನೋವಿಜ್ಞಾನದ ಜ್ಞಾನವನ್ನು ಶಿಕ್ಷಣ ಕ್ಷೇತ್ರಕ್ಕೆ ಅನ್ವಯಿಸಿಕೊಳ್ಳುವ ಶಾಖೆ ಯಾವುದು ಅಂತ ಕೇಳಿದರೆ ಶೈಕ್ಷಣಿಕ ಮನೋವಿಜ್ಞಾನ, ಸಾಮಾಜಿಕ ಮನೋವಿಜ್ಞಾನ, ಭಾವನಾತ್ಮಕ ಮನೋವಿಜ್ಞಾನ ಆ್ಯಂಡ್ ತುಲನಾತ್ಮಕ ಮನೋವಿಜ್ಞಾನ. ಎಸ್, ನಾವು ನೋಡ್ತಾ ಹೋದಾಗೆ ಇಲ್ಲಿ ಕೊಟ್ಟಿರ್ತಕ್ಕಂಥದ್ದು ಏನಿದೆಯೋ ಇಲ್ಲಿ ನಾವು ನೋಡ್ತಾ ಹೋದರೆ ಮನೋವಿಜ್ಞಾನವನ್ನು ವಿಜ್ಞಾನದ ಜ್ಞಾನವನ್ನು ಶಿಕ್ಷಣ ಕ್ಷೇತ್ರಕ್ಕೆ ಅನ್ವಯಿಸ್ಕೊಳ್ತಾ ಒಂದು ಕ್ಷೇತ್ರ. ಸೊ ಇಲ್ಲೇ ಕೊಟ್ಟಿದ್ದಾರೆ ಶಿಕ್ಷಣ ಕ್ಷೇತ್ರ ಅಂತ ಹೇಳಿದಾಗ ಅದು ಶೈಕ್ಷಣಿಕ ಮನೋವಿಜ್ಞಾನ ಆಗ್ತಕ್ಕಂಥದ್ದು. ಸೊ ಸಾಮಾಜಿಕ ಮನೋವಿಜ್ಞಾನ ಅಂತ ಹೇಳಿದ್ರೆ ಅಲ್ಲಿ ಬಂದು ವ್ಯಕ್ತಿಯು ಸಮಾಜದಲ್ಲಿ ಯಾವ ರೀತಿ ವರ್ತನೆ ಮಾಡ್ತಾನೆ, ಅವರ ರೀತಿ ನೀತಿಗಳೇನು, ಜನ ನಡುವಿನ ಸಂಬಂಧಗಳೇನು ಅಂತಕ್ಕಂಥ ಒಂದು ಅಭ್ಯಾಸವನ್ನು ಮಾಡ್ತಕ್ಕಂಥದ್ದು ನಾವು ಶೈಕ್ಷಣಿಕ ಮನೋವಿಜ್ಞಾನ ಅಂತ ಹೇಳ್ತೀವಿ. ಇನ್ನು ಭಾವನಾತ್ಮಕತೆ ಅಂತ ಹೇಳಿದಾಗಲ್ಲಿ ಭಾವನೆಗಳಿಗೆ ಸಂಬಂಧಪಟ್ಟಂಥದ್ದಾಗಿರುತ್ತೆ. ಆ್ಯಂಡ್ ತುಲನಾತ್ಮಕ ಅಂತ ಅಂತ ಹೇಳಿದ್ರಲ್ಲಿ ತೌಲನಿಕ ಅಂತ ಹೇಳ್ಬೋದು. It means ಅಲ್ಲಿ ಹೋಲಿಕೆಯನ್ನು ಮಾಡ್ತಕ್ಕಂಥದ್ದಾಗಿರುತ್ತೆ. ಸೊ ಅದು ಸಹ ಬರೋದಿಲ್ಲ. ಶಿಕ್ಷಣಕ್ಕೆ ಕ್ಷೇತ್ರಕ್ಕೆ ಸಂಬಂಧಪಟ್ಟಂತೆ ಅಂತ ಹೇಳಿದ್ರೆ ಶೈಕ್ಷಣಿಕ ಮನೋವಿಜ್ಞಾನ ಆಪ್ಷನ್ ಒಂದು ಎ ಆಗಿರುತ್ತೆ. ಆ್ಯಂಡ್ ನೆಕ್ಸ್ಟ್ ಬಂದು ಮನೋವಿಜ್ಞಾನದ ಅರ್ಥ ಹರಿದು ಬಂದ ದಾರಿಯ ಸರಿಯಾದ ಕ್ರಮವನ್ನು ವಿವರಿಸಿ ಅಂತ ಕೊಟ್ಟಿದ್ದಾರೆ. ಸೊ ನಾನು ಹೇಳ್ದಾಗೆ ಫಸ್ಟ್ ಏನು ಮಾಡ್ತಾರೆ ಇಲ್ಲಿ ಫಸ್ಟ್ಗೆ ಫಸ್ಟ್ ಫಸ್ಟ್ ಸೈಕಾಲಜಿ ಪದ ಅರ್ಥ ತಗೊಳ್ತಾ ಹೋದಾಗ ಫಸ್ಟ್ ಹೇಳೋದು ಆತ್ಮದ ವಿಜ್ಞಾನ ಅಂತ ಡೆಮೊಕ್ರೆಟಿಸ್ ಅವರು ಹೇಳ್ತಾರೆ. ಬಟ್ ಅದು ಒಂದು ಶೈಕ್ಷಣಿಕ ಅಥವಾ ವೈಜ್ಞಾನಿಕ ವಿಶ್ಲೇಷಣೆಗೆ ಸಿಲುಕದೇ ಇರೋ ಕಾರಣ ಏನು ಮಾಡ್ತಾರೆ, ಅದನ್ನು ಕೈ ಬಿಡಲಾಗುತ್ತೆ. ಅದಾದ ನಂತರ ಏನು ಮಾಡ್ತಾರೆ, ವಿಜ್ಞಾನವನ್ನು ಮನಸ್ಸಿನ ಶಾಸ್ತ್ರ ಅಂತ ಹೇಳ್ತಾರೆ. ಆಪ್ಷನ್ ಎರಡು ಏನಿದೆಯೋ ಮನಸ್ಸಿಗೆ ಸಂಬಂಧಪಟ್ಟಂಥದ್ದು ಅಂತ ಹೇಳ್ತಾರೆ. ಬಟ್ ಈ ಮನಸ್ಸಿಗೆ ಅಂತಕ್ಕಂಥದ್ದು ಏನಿದೆಯೋ ಅದು ಸಹ ಏನಾಗುತ್ತೆ, ವಿವರಣೆಯಲ್ಲಿ ತೊಂದರೆಯನ್ನು ತಗೊಳ್ತಕ್ಕಂಥದ್ದು. It means ಯಾಕೆಂದರೆ ಮಾನಸಿಕ ಚಟುವಟಿಕೆಯನ್ನು ಅಧ್ಯಯನ ಮಾಡುವುದೆಂದರೆ ಆತ್ಮದ ಅಧ್ಯಯನದಷ್ಟೇ ಕಷ್ಟ ಅಂತ ಹೇಳ್ಬಹುದು. ಯಾಕಂದರೆ ಅದು ಸಹ ನಮ್ಮ ಒಂದು ಇದಕ್ಕೆ ಸಿಗದೇ ಇರ್ತಕ್ಕಂಥದ್ದು. ಅಂದರೆ ಮನಸ್ಸು ಅಂತಕ್ಕಂಥದ್ದು ಚಂಚಲ ಆಗಿರುತ್ತೆ ಮತ್ತು ವ್ಯಕ್ತಿ ವ್ಯಕ್ತಿಗೆ ಭಿನ್ನವಾಗಿರುತ್ತೆ. ಸೊ ಆದ್ದರಿಂದ ಏನು ಮಾಡ್ತಾರೆ, ಈ ಒಂದು ವ್ಯಕ್ತಿಯ ಮನಸ್ಸಿನ ಮೇಲೆ ಆಗ್ತಕ್ಕಂಥ ಒಂದು ಚಟುವಟಿಕೆಯನ್ನು ಅರಿತುಕೊಳ್ಳಲು ಸಾಧ್ಯ ಆಗದೇ ಇದ್ದ ಒಂದು ಕಾರಣದಿಂದ ಮನಸ್ಸಿನ ಅಧ್ಯಯನ ಅಂತಕ್ಕಂಥದ್ದನ್ನು ಸಹ ಎರಡನೇ ಬಾರಿಗೆ ಕೈ ಬಿಡ್ತಾರೆ. ಆ್ಯಂಡ್ ನೆಕ್ಸ್ಟ್ ಲಾಸ್ಟ್ ಮೂರನೇದು ಹೇಳ್ತಾರೆ ಪ್ರಜ್ಞೆ ಅಥವಾ ಚೇತನಾವಸ್ಥೆಯ ಕುರಿತಾದ ಅಧ್ಯಯ ಅಧ್ಯಯನ ಅಂತ ಹೇಳ್ತಕ್ಕಂಥದ್ದು. ಸೊ ಅಲ್ಲೇನಾಗುತ್ತೆ, ಪ್ರಜ್ಞೆ ಅಥವಾ ಚೇತನಾವಸ್ಥೆಯ ಒಂದು ಕುರಿತಾದಂತಹ ಸೈಕಾಲಜಿ ಅಂತ ಹೇಳ್ತಾರೆ. ಬಟ್ ಅದು ಸಹ ಏನು ಮಾಡ್ತಾರೆ, ಇಲ್ಲ ಮುಂದೆ ಹೋಗ್ತಾ ಹೋಗ್ತಾ ಅದು ಸಹ ಸರಿಯಾದ ಒಂದು ಅಧ್ಯಯನ ತೀರ್ಮಾನಕ್ಕೆ ಬರೋದಕ್ಕೆ ಸಾಧ್ಯ ಆಗೋದಿಲ್ಲ. ಯಾಕಂದರೆ ಅಲ್ಲಿ ನಿಖರವಾಗಿ ಮನಃಶಾಸ್ತ್ರವನ್ನು ಅರಿಯೋದು ಸಾಧ್ಯ ಆಗೋದಿಲ್ಲ. ಸೊ ಹಾಗೆ ಅದನ್ನು ಸಹ ಕೈ ಬಿಡ್ತಾ ಹೋಗ್ತಾರೆ. ಫೈನಲ್ ಆಗಿ ಏನಾಗುತ್ತೆ, ವರ್ತನೆಯ ವಿಜ್ಞಾನ ಅಂತ ಹೇಳ್ತಾರೆ. ಮನೋವಿಜ್ಞಾನವು ವರ್ತನೆಯನ್ನು ಕುರಿತಾದ ಅಧ್ಯಯನ ಅಂತಕ್ಕಂಥದ್ದು ಲಾಸ್ಟ್ ಫೈನಲ್ ಆಗಿ ಹೇಳ್ತಾರೆ. ವ್ಯಕ್ತಿಯ ವರ್ತನೆಯಲ್ಲಿ ಆಗ್ತಕ್ಕಂಥ ಒಂದು ಬದಲಾವಣೆಗಳನ್ನು ಕ್ರಮಬದ್ಧವಾಗಿ ಅಧ್ಯಯನ ಮಾಡುವೆ ಮಾಡುವುದಂತ ಮನೋಶ್ ಮನೋವಿಜ್ಞಾನ ಅಂತಕ್ಕಂಥದ್ದನ್ನ ಹೇಳ್ತಾರೆ. ಸೊ ಆನ್ಸರ್ ಬಂದು ಆಪ್ಷನ್ ನಾಲ್ಕು ವರ್ತನೆ ಫೈನಲ್ ಆಗಿ ಹೇಳ್ತಕ್ಕಂಥದ್ದು. ಸೊ ಈಗ ನಾವು ನೋಡ್ತಾ ಹೋದಾಗ ಇದು ಮೂರಾಯಿತು, ಇದು ನಾಲ್ಕನೇದು. ಸೊ ಫಸ್ಟ್ ಅಂದರೆ ಆತ್ಮ ಬರುತ್ತೆ. ಸೊ ಹಾಗಾಗಿ ಇದು ಬರೋದಿಲ್ಲ. ಫಸ್ಟು ಆತ್ಮ, ಅದಾದಮೇಲೆ ಮನಸ್ಸು, ಅದಾದಮೇಲೆ ಪ್ರಜ್ಞೆ, ಅದಾದಮೇಲೆ ವರ್ತನೆಯ ಅಧ್ಯಯನ ಅಂತ ಹೇಳಬಹುದು. ಆ್ಯಂಡ್ ನೆಕ್ಸ್ಟು ಪರಿಸರಕ್ಕೆ ಸಂಬಂಧಿಸಿದಂತೆ ವ್ಯಕ್ತಿಯ ಚಟುವಟಿಕೆಗಳ ವೈಜ್ಞಾನಿಕ ವಿಜ್ಞಾನವೇ ವಿಜ್ಞಾನ ವೈಜ್ಞಾನಿಕ ಅಭ್ಯಾಸವೇ ಮನೋವಿಜ್ಞಾನ ಅಂತ ಹೇಳಿದರು ಯಾರು ಅಂತ ಕೇಳಿದ್ದಾರೆ. ಇಲ್ಲಿ ಗ್ಯಾರೆಟು, ಕ್ರೋ ಆ್ಯಂಡ್ ಕ್ರೋ, ವುಡ್ವರ್ತ್, ಮ್ಯಾಕ್ಡೂಗಲ್ ಅಂತ ಕೊಟ್ಟಿದ್ದಾರೆ. ಸೊ ಪರಿಸರಕ್ಕೆ ಸಂಬಂಧಿಸಿದಂತೆ ವ್ಯಕ್ತಿಯ ಚಟುವಟಿಕೆಗಳ ವೈಜ್ಞಾನಿಕ ವೈಜ್ಞಾನಿಕಗಳ ವಿಜ್ಞಾನವೇ ವಿಜ್ಞಾನಿಗಳ ಅಭ್ಯಾಸವೇ ಮನೋವಿಜ್ಞಾನ ಅಂತ ಹೇಳ್ತಕ್ಕಂಥದ್ದು ವುಡ್ವರ್ತ್ರು, ಆಪ್ಷನ್ ಸಿ ವುಡ್ವರ್ತ್. ಸೊ ಇಲ್ಲಿ ಮೂರು ನಾಲ್ಕು ಬರುತ್ತೆ. ಆಲ್ಮೋಸ್ಟ್ ಆಲ್ ಎಲ್ಲ ಬರ್ತಕ್ಕಂಥದ್ದು ವರ್ತನೆಗಳ ಒಂದು ಅಧ್ಯಯನ ಅಂತ ಹೇಳ್ತಾರೆ ಸೈಕಾಲಜಿನ. ಬಟ್ ಕೆಲವೊಂದು ಏನಂತ ಹೇಳಿದ್ರೆ ಜಾರ್ಜ್ ಮಿಲ್ಲರ್ ಬರ್ತಾರೆ, George Miller. So George Miller ಬಂದು ಈ ವರ್ತನೆಗಳ ಅಧ್ಯಯನ ಅಂತ ಹೇಳ್ತಾರೆ, ವರ್ತನೆಗಳ ವೈಜ್ಞಾನಿಕ ಅಧ್ಯಯನ ಅಂತ ಹೇಳ್ತಾರೆ. ಆ್ಯಂಡ್ ನೆಕ್ಸ್ಟ್ ಮ್ಯಾಕ್ ಡ್ಯೂಗಲ್ ಬರ್ತಾರೆ. ಇವರು ಮ್ಯಾಕ್ ಡ್ಯೂಗಲ್ ಬಂದು ವರ್ತನೆ ಮತ್ತು ನಡತೆ, ವರ್ತನೆ ಪ್ಲಸ್ ನಡತೆ, ವರ್ತನೆ ಮತ್ತು ನಡತೆಗಳ ಒಂದು ವೈಜ್ಞಾನಿಕ ಸ್ಪಷ್ಟವಾದ ವಿಜ್ಞಾನ ಅಂತ ಹೇಳ್ತಾರೆ. ಅದಾದ ನಂತರ ಇನ್ನೊಬ್ರು ಬರ್ತಾರೆ ದೌಲತ್ ಅಂತಕ್ಕಂಥವ್ರು ಬರ್ತಾರೆ. ದೌಲತ್ ದೌಲ್ ದೌಲತ್ ಅಂತಕ್ಕಂಥವ್ರು. ಸೊ ಈ ಒಂದು ವರ್ತನೆ ಪ್ಲಸ್ ಮಾನವನ ಒಂದು ಅನುಭವಗಳು, ಅನುಭವ ಮತ್ತು ವರ್ತನೆಗಳ ಒಂದು ವೈಜ್ಞಾನಿಕ ಅಥವಾ ಸ್ಪಷ್ಟವಾದ ವಿಜ್ಞಾನ ಬಂದು ಸೈಕಾಲಜಿ ಅಥವಾ ಮನೋವಿಜ್ಞಾನ ಅಂತ ಹೇಳ್ತಕ್ಕಂಥದ್ದು. ಸೊ ದೌಲತ್ ಬಂದು ವರ್ತನೆ ಮತ್ತು ಅನುಭವ, ವರ್ತನೆ ಮತ್ತು ನಡತೆ ಬಂದು ಮ್ಯಾಕ್ಡೂಗಲ್ಲು, ವುಡ್ವರ್ತ್ ಮತ್ತು ಪರಿಸರಕ್ಕೆ ಸಂಬಂಧಿಸಿದಂತೆ ವ್ಯಕ್ತಿಯ ಚಟುವಟಿಕೆಗಳ ಒಂದು ವೈಜ್ಞಾನಿಕ ಅಭ್ಯಾಸ ಅಂತ ಹೇಳ್ತಾರೆ. ಸೊ ವುಡ್ವರ್ತ್ರವರು. ಆ್ಯಂಡ್ ನೆಕ್ಸ್ಟ್ ಬಂದು ನಡತೆ ಮತ್ತು ವರ್ತನೆಗಳ ಸ್ಪಷ್ಟವಾದ ವಿಜ್ಞಾನ. ನಾನು ಆಲ್ರೆಡಿ ಹೇಳಿದಾಗ ಇಲ್ಲಿ ಮ್ಯಾಕ್ ಡೂಗಲ್ ಅಂತ ಹೇಳಿದೆ ನೋಡಿ, ನಡತೆ ಮತ್ತು ವರ್ತನೆಗಳ ಸ್ಪಷ್ಟವಾದ ಅಧ್ಯಯನವೇ ಮನೋವಿಜ್ಞಾನ ಅಂತಕ್ಕಂಥದ್ದು ಆಪ್ಷನ್ ಡಿ ಮ್ಯಾಕ್ ಮೂಲರು ಕೊಡ್ತಕ್ಕಂಥದ್ದು, ಮ್ಯಾಕ್ ಡೂಗಲ್ರವರು ಕೊಡ್ತಕ್ಕಂಥ ಒಂದು ವ್ಯಾಖ್ಯಾನ. ಆ್ಯಂಡ್ ನೆಕ್ಸ್ಟು ವ್ಯಕ್ತಿ ಸಮಾಜದಲ್ಲಿ ವರ್ತಿಸುವ ರೀತಿ ನೀತಿ ಹಾಗೂ ಜನರ ನಡುವಿನ ಸಂಬಂಧಗಳನ್ನು ಅಭ್ಯಾಸ ಮಾಡುವ ಶಾಖೆ ಯಾವುದು ಅಂತ ಕೇಳಿದರೆ ಸಾಮಾನ್ಯ ಅಸಾಮಾನ್ಯ ಸಾಮಾಜಿಕ ವರ್ತನ ಮನೋವಿಜ್ಞಾನ ಅಂತ ಕೊಡ್ತಾರೆ. ಸೊ ನೋಡಿ ಇಲ್ಲಿ ಸಾಮಾನ್ಯ ಅಂತ ಹೇಳಿದಾಗ ಇಲ್ಲಿ ಸೊ ಕೆಲವೊಂದು ಸಾಮಾನ್ಯ ಅದು ಬೇರೆ ಬರುತ್ತೆ, ಅಸಾಮಾನ್ಯ ಅಂತ ಹೇಳಿದಾಗ ಅಲ್ಲಿ ಈ ಒಂದು ಅಪರಾಧಿಗಳಾಗಿರ್ಬೋದು, ಹುಚ್ಚರು, ಸಮಾಜಘಾತಕರು, ವಿರೋಧಿಗಳು, ಮಾನಸಿಕ ರೋಗ ರೋಗಿಗಳನ್ನು ಅಧ್ಯಯನ ಮಾಡ್ತಕ್ಕಂಥದ್ದು, ಸೊ ಅದು ಬರ್ತಕ್ಕಂಥದ್ದು. ಆ್ಯಂಡ್ ವರ್ತನೆ ಅಂತ ಹೇಳಿದಾಗ ವರ್ತನೆಗಳ ಬಗ್ಗೆ ಅಧ್ಯಯನ ಮಾಡ್ತಕ್ಕಂಥದ್ದಾಗಿರುತ್ತೆ. ಇಲ್ಲಿ ಕೇಳಿರ್ತಕ್ಕಂಥದ್ದು ವ್ಯಕ್ತಿ ಸಮಾಜದಲ್ಲಿ ವರ್ತಿಸುವ ರೀತಿ ನೀತಿ ಹಾಗೂ ಜನರ ನಡುವಿನ ಸಂಬಂಧ ಅಂತ ಹೇಳಿದಾಗ ಸೊ ಆನ್ಸರು ಆಪ್ಷನ್ ಸಿ ಸಾಮಾಜಿಕ ಮನೋವಿಜ್ಞಾನವನ್ನು ಕುರಿತಾದಂಥ ಒಂದು ಅಬ್ ಅಧ್ಯಯನ ಅಂತ ಹೇಳ್ಬೋದಾಗಿರುತ್ತೆ. ಆ್ಯಂಡ್ ನೆಕ್ಸ್ಟ್ ಬಂದು ಹುಟ್ಟಿನಿಂದ ಸಾಯುವವರೆಗೆ ವ್ಯಕ್ತಿಯ ಕಲಿಕೆಯ ಅನುಭವಗಳನ್ನು ತಿಳಿಸುವ ಶಾಸ್ತ್ರವೇ ಮನೋವಿಜ್ಞಾನ ಎಂದು ವ್ಯಾಖ್ಯಾನಿಸಿದವರು ಯಾರು ಅಂತ ಕೊಟ್ಟಿದ್ದಾರೆ. ಹುಟ್ಟಿನಿಂದ ಸಾಯುವವರೆಗೆ ವ್ಯಕ್ತಿಯ ಕಲಿಕೆಯ ಅನುಭವಗಳನ್ನು ತಿಳಿಸುವಂಥ ಒಂದು ಶಾಸ್ತ್ರವೇ ಮನೋವಿಜ್ಞಾನ ಅಂತ ಕೊಟ್ಟರು ವೀರಪ್ಪ, ಮ್ಯಾಕ್ಡೂಗಲ್, ಕ್ರೋ ಮತ್ತು ಕ್ರೋ, ಥಾರ್ನ್ಡೈಕ್ ಅಂತ ಹೇಳಿದರೆ ಸೊ ಆನ್ಸರ್ ಒಂದು ಆಪ್ಷನ್ ಸಿ ಏನಿದೆಯೋ ಕ್ರೋ ಆ್ಯಂಡ್ ಕ್ರೋ ಇವರು ಈ ಒಂದು ವ್ಯಾಖ್ಯಾನವನ್ನು ಕೊಡ್ತಾರೆ. ಸೊ ಇದು ಬಂದು ಸೈಕಾಲಜಿಗೆ ಸಂಬಂಧಪಟ್ಟಂಥ ಒಂದು ತುಣುಕು. ಸೊ ಈಗಿನ ಕ್ಲಾಸ್ನ ಇನ್ನು ಮುಂದೆ ಕಂಟಿನ್ಯೂ ಮಾಡ್ತಾ ಹೋಗೋಣ. ಸೊ ಇದ್ರ ಬಗ್ಗೆ ಒಂದು ಸಣ್ಣ ಇನ್ಫಾರ್ಮೇಷನ್ ಅಂತ ಹೇಳ್ತಾ ಹೋದರೆ ಶೈಕ್ಷಣಿಕ ಮನೋವಿಜ್ಞಾನಕ್ಕಿಂತ ಮೊದಲಾಗಿ ನಾವು ಸೈ ಮನೋವಿಜ್ಞಾನವನ್ನು ನೋಡ್ತಾ ಹೋಗೋಣ. ಸೈಕಾಲಜಿ ಎಂಬ ಪದವು ಗ್ರೀಕ್ ಭಾಷೆಯ ಸೈಕೆ ಮತ್ತು ಲೋಗೋಸ್ ಅಂತಕ್ಕಂಥ ಎರಡು ಪದಗಳಿಂದ ಉತ್ಪತ್ತಿಯಾಗಿರ್ತಕ್ಕಂಥದ್ದು. ಸೊ ಇಲ್ಲಿ ಸೈಕೆ ಅಂತ ಹೇಳಿದ್ರೆ ಆತ್ಮ ಅಂತ ಅರ್ಥ ಬರುತ್ತೆ, ಲೋಗೋಸ್ ಅಂತ ಹೇಳಿದ್ರೆ ಅಧ್ಯಯನ ಅಂತಕ್ಕಂಥ ಅರ್ಥವನ್ನು ಬರುತ್ತೆ. ಆ್ಯಂಡ್ ನೆಕ್ಸ್ಟು ಶೈಕ್ಷಣಿಕ ಮನೋವಿಜ್ಞಾನವನ್ನು ಆತ್ಮದ ಅಧ್ಯಯನವೆಂದು ಕರೆಯುತ್ತಾರೆ. ಯಾರು ಕರೆದಿದ್ದು ಅಂತ ಹೇಳಿದ್ರೆ ಗ್ರಾಮ ಡೆಮಾಕ್ರೆಟಿಸ್. ಫಸ್ಟ್ ಮೊಟ್ಟ ಮೊದಲ ಬಾರಿಗೆ ಈ ಒಂದು ಸೈಕಾಲಜಿಯನ್ನು ಆತ್ಮದ ಅಧ್ಯಯನ ಅಂತ ಹೇಳ್ತಕ್ಕಂಥವ್ರು ಡೆಮಾಕ್ರೆಟಿಸು. ಬಟ್ ಇದನ್ನು ಕೈ ಬಿಟ್ಟು ಏನು ಹೇಳ್ತಾರೆ, ಅದಾದ ನಂತರ ಬರ್ತಕ್ಕಂಥದ್ದು ಹೆಸ್ ಅದು ಬಂದು ಆತ್ಮ ಅಲ್ಲ, ಅದು ಅದು ಸಂಬಂಧಪಟ್ಟದ್ದು ಮನಸ್ಸಿಗೆ ಸಂಬಂಧಪಟ್ಟಂಥದ್ದು ಅಂತ ಹೇಳ್ತಾರೆ. ಆ್ಯಂಡ್ ಮನಸ್ಸಿನ ಸಂಬಂಧಪಟ್ಟಂತ ಹೇಳಿದ್ದು ಡೆಕಾರ್ತ್ರವರು. ಆ್ಯಂಡ್ ನೆಕ್ಸ್ಟ್ ನೋಡ್ತಾ ಹೋದಾಗೆ ಮನೋವಿಜ್ಞಾನವು ಮೊದಲು ಮನೋವಿಜ್ಞಾನಕ್ಕಿಂತ ಮೊದಲು ತತ್ವಶಾಸ್ತ್ರದ ಜೊತೆ ಸಂಬಂಧನ ಹೊಂದಿರುತ್ತೆ. ಸೊ ಅದಾದ ನಂತರ ಕೆಲವೊಂದು ಇದರಲ್ಲಿ ಏನು ಮಾಡ್ತಾರೆ, ಪ್ರತ್ಯೇಕವನ್ನು ಮಾಡ್ತಾರೆ. ಸೊ ಸೈಕಾಲಜಿನೇ ಬೇರೆ, ತತ್ವಶಾಸ್ತ್ರನೇ ಬೇರೆ ಅಂತ ಮಾಡ್ತಕ್ಕಂಥದ್ದು. ಸೊ ಅದಕ್ಕಿಂತ ಮೊದಲು ಅದು ತತ್ವಶಾಸ್ತ್ರನೇ ಆಗಿರುತ್ತೆ. ಆ್ಯಂಡ್ ನೆಕ್ಸ್ಟು ಪ್ರಜ್ಞೆಯ ಅಧ್ಯಯನ ಪ್ರಸ್ತುತ ವರ್ತನೆಗಳ ಅಧ್ಯಯನವಾಗಿದೆ ಅಂತ ಹೇಳಿದರು will Helm won't ಅಂತಕ್ಕಂಥವ್ರು. ಪ್ರಜ್ಞೆಯ ಅಧ್ಯಯನ ಪ್ರಸ್ತುತ ವರ್ತನೆಗಳ ಅಧ್ಯಯನವಾಗಿದೆ ಈ ಒಂದು ವ್ಯಾಖ್ಯಾನವನ್ನು ಕೊಡ್ತಾರೆ will Helm won't ಅವರು ಈ ಒಂದು ವಾಕ್ಯ ವ್ಯಾಖ್ಯಾನವನ್ನು ಕೊಡ್ತಕ್ಕಂಥದ್ದು. ಆ್ಯಂಡ್ ನೆಕ್ಸ್ಟ್ ಬಂದು ವುಡ್ವರ್ತ್ ಅವರ ಪ್ರಕಾರ ಮನೋವಿಜ್ಞಾನವು ಮೊದಲು ಆತ್ಮವನ್ನು ಕಳೆದುಕೊಂಡಿತ್ತು, ನಂತರ ತನ್ನ ಮನಸ್ಸನ್ನು ಕಳೆದುಕೊಂಡಿತ್ತು, ಆನಂತರ ತನ್ನ ಪ್ರಜ್ಞೆಯನ್ನು ಕಳೆದುಕೊಂಡಿತ್ತು. ಆದಾಗ್ಯೂ ಅದು ಒಂದು ವಿಧವಾದ ವರ್ತನೆಯುಳ್ಳದ್ದಾಗಿದೆ. ಸೊ ವರ್ತನೆಯುಳ್ಳದ್ದಾಗಿದೆ ಸೈಕಾಲಜಿ ಅಂತಕ್ಕಂಥದ್ದು ಹೇಳ್ತಕ್ಕಂಥವ್ರು ಯಾರಂತ ಹೇಳಿದ್ರೆ ವುಡ್ವರ್ತ್ರವರು. ಆ್ಯಂಡ್ ನೆಕ್ಸ್ಟ್ ವರ್ತನೆ ಎಂಬ ಪದವನ್ನು ಬಳಸಿದರು J B Watson. First first ಮೊಟ್ಟ ಮೊದಲ ಬಾರಿಗೆ ವರ್ತನೆ ಅಂತಕ್ಕಂಥ ಪದವನ್ನು ಬಳಕೆಗೆ ತಂದವರು ಜೆ ಬಿ ವ್ಯಾಟ್ಸನ್ ರವರು.
ವರ್ತನೆ ಎಂದರೆ, ಸೊ ಇದನ್ನು ಕೇಳ್ತಾರೆ ಆಪ್ಷನ್ ಕೊಟ್ಬಿಟ್ಟು ವರ್ತನೆ ಎಂದರೆ ಡ್ಯಾಶ್ ಅಂತ ಕೇಳ್ತಾರೆ. ವಸ್ತುನಿಷ್ಠವಾಗಿ ವೀಕ್ಷಿಸಬಹುದಾದ ಯಾವುದೇ ಒಂದು ಕ್ರಿಯೆ ಅಥವಾ ಚಟುವಟಿಕೆ. ಎಸ್, ವರ್ತನೆ ಅಂತಕ್ಕಂಥದ್ದು ಒಂದು ಕ್ರಿಯೆ ಅಥವಾ ಚಟುವಟಿಕೆ. It means ವಸ್ತುನಿಷ್ಠವಾಗಿ ವೀಕ್ಷಿಸ್ತಕ್ಕಂಥ ಒಂದು ಇದಾಗಿರುತ್ತೆ ಅಲ್ಲಿ. ಎಸ್ ಅಂತ ಹೇಳಿದರೆ ನಾವು ಕಣ್ಣಿನಿಂದ ನೋಡ್ತಕ್ಕಂಥದ್ದಾಗಿರಬಹುದು. ನೆಕ್ಸ್ಟ್ ಕ್ರೋ ಅಂಡ್ ಕ್ರೋರ ಪ್ರಕಾರ ಮಾನವನ ವರ್ತನೆ ಮತ್ತು ಮಾನವನ ಅಂತರ ಸಂಬಂಧಗಳ ಅಧ್ಯಯನವೇ ಮನೋವಿಜ್ಞಾನ. ಸೊ ನಾವು ಲಾಸ್ಟಲ್ಲಿ ನೋಡಿದ್ವಿ ಅಲ್ವಾ, ಹುಟ್ಟಿನಿಂದ ಸಾಯುವವರೆಗೆ ವ್ಯಕ್ತಿಯ ಕಲಿಕೆಯ ಅನುಭವಗಳನ್ನ ತಿಳಿಸುವ ಶಾಸ್ತ್ರವೇ ಮನೋವಿಜ್ಞಾನ ಅಂತ ಕ್ರೋ ಅಂಡ್ ಕ್ರೋ ಅವರು ಏನು ಹೇಳ್ತಾರೋ, ಸೊ ಅದೇ ರೀತಿ ಮಾನವನ ವರ್ತನೆ ಮತ್ತು ಅವರ ಅಂತರ ಸಂಬಂಧಗಳ ಅಧ್ಯಯನವೇ ಮನೋವಿಜ್ಞಾನ ಅಂತ ಕ್ರೋ ಅಂಡ್ ಕ್ರೋರ್ ಅವರು ಈ ಒಂದು ವ್ಯಾಖ್ಯಾನವನ್ನು ಕೊಡ್ತಾರೆ. ಸೊ ಇಲ್ಲಿ ಬಂದು ಕ್ರೋ ಅಂಡ್ ಕ್ರೋ ಇದು ಬಂದು ಮನೋವಿಜ್ಞಾನಕ್ಕೆ ಸಂಬಂಧಪಟ್ಟಂತೆ ವ್ಯಾಖ್ಯಾನವನ್ನು ಕೊಡ್ತಾರೆ. ಆ್ಯಂಡ್ ನೆಕ್ಸ್ಟು ಹುಟ್ಟಿನಿಂದ ಸಾಯುವವರೆಗೆ ಅಂತ ಏನು ಕೊಡ್ತಾರೋ ಸೊ ಅದು ಸಹ ಕ್ರೋ ಅಂಡ್ ಕ್ರೋ ಕೊಡ್ತಕ್ಕಂಥದ್ದೇ. ಅದು ಸೈಕಾಲಜಿಗೆ ಸಂಬಂಧಪಟ್ಟಂತೆ ಹೇಳಿದರೆ ಶೈಕ್ಷಣಿಕ ಮನೋವಿಜ್ಞಾನದಲ್ಲಿ ಕೊಡ್ತಾರೆ ಈ ಒಂದು ವ್ಯಾಖ್ಯಾನವನ್ನು. ಹುಟ್ಟಿನಿಂದ ಸಾಯುವವರೆಗೆ ವ್ಯಕ್ತಿಯ ಕಲಿಕೆಯಲ್ಲಿ ಆಗ್ತಕ್ಕಂಥ ಒಂದು ಅನುಭವಗಳನ್ನ ತಿಳಿಸ್ತಕ್ಕಂಥ ಒಂದು ಶಾಸ್ತ್ರವೇ ಶೈಕ್ಷಣಿಕ ಮನೋವಿಜ್ಞಾನ ಅಂತ ಕ್ರೋ ಅಂಡ್ ಕ್ರೋರವರು ಈ ಒಂದು ವ್ಯಾಖ್ಯಾನವನ್ನು ಕೊಡ್ತಕ್ಕಂಥದ್ದು. ಸೊ ಓಕೆ ಫ್ರೆಂಡ್ಸ್, ವಿಡಿಯೋ ಬಂದು ಫಸ್ಟ್ ವಿಡಿಯೋ ಇದಾಗಿತ್ತು. ಸೊ ನೆಕ್ಸ್ಟ್ ಇದರ ಒಂದು ಸೈಕಾಲಜಿ ಕಂಟಿನ್ಯೂಷನ್ ನೋಡ್ತಾ ಹೋಗೋಣ. ಸೊ ಒನ್ ಟು ಫಿಫ್ತ್ ಹಿಂದೆ ಕಾಲ್ ಆಗ್ತಾಯಿತ್ತು. ಸೊ ಅದಕ್ಕೆ ಸಂಬಂಧಪಟ್ಟಂತೆ ಪ್ರೈಮರಿ ಟೀಚರ್ಸ್ಗೆ ಸಂಬಂಧಪಟ್ಟಂಥ ಒಂದು ಸೈಕಾಲಜಿ ನೋಟ್ಸ್ಗಳನ್ನ ಅಥವಾ ಎಮ್ ಸಿ ಕ್ಯೂಸ್ನ ಈ ಒಂದು ವಿಡಿಯೋದಲ್ಲಿ ನೋಡ್ತಾ ಹೋಗೋಣ.